ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರನೆ. ಯಾಕೆ ಅಂದರೆ gruhaLaxmiyojane ಹದಿನೈದನೇ ಕಂತಿನ ಹಣಕ್ಕೆ ಸಾಕಷ್ಟು ಜನ ಮಹಿಳೆಯರು ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇವತ್ತು ಹಣ ಬರುತ್ತೆ, ನಾಳೆ ಹಣ ಬರುತ್ತೆ ಅನ್ನೋದು ಸಾಕಷ್ಟು ಜನರಿಗೆ ನಿರೀಕ್ಷೆಯನ್ನ ಹೆಚ್ಚು ಮಾಡಿದೆ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಬೇಜಾರು ಕೂಡ ಆಗಿದೆ. ಇವತ್ತು ಬರುತ್ತೆ ಅಂತ ಹೇಳ್ತಾ ಇದ್ದೀರಾ, ನಾಳೆ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ. ಸೊ ಈ ಹಿಂದೆ ಹೇಳಿದ್ರಿ ನಾಲ್ಕು ದಿನಗಳಲ್ಲಿ ನಿಮಗೆ gruhaLaxmiyojane ಹಣ ಬರುತ್ತೆ ಅಂತ. ಸೊ ನಾಲ್ಕು ದಿನ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಹಾಗಾದ್ರೆ ಸೋಮವಾರನೇ ಹಣ ಬರಬೇಕಿತ್ತು. ಇವತ್ತು ನೋಡಿದ್ರೆ ಬುಧವಾರ, ಇನ್ನೂ ಕೂಡ gruhaLaxmiyojane ಹಣ ಬಂದಿಲ್ಲ. ಯಾಕೆ ಬಂದಿಲ್ಲ? ಸೊ ನಮ್ಮ ಡಿಸ್ಟಿಕ್ಕು ಯಾವ ನಿಮ್ಮ ಡಿಸ್ಟಿಕ್ಕನ್ನು ಕಮೆಂಟ್ ಮಾಡಿ ಹೇಳ್ತಾ ಇದ್ದೀರಾ ಯಾಕೆ ಬಂದಿಲ್ಲ ಇನ್ನೂ. ಸೊ ಕರೆಕ್ಟಾಗಿ ಹೇಳಿ, ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಷನ್ನ ಕೊಡಿ ಅಂತ ಹೇಳ್ಬಿಟ್ಟು. ಸೊ ಈಗ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೊಸದಾಗಿರುವಂಥ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಆ ಅಪ್ಡೇಟ್ ಏನು, ಹಾಗೇನೆ gruhaLaxmiyojane ಹಣ ಹದಿನೈದನೇ ಕಂತಿನ ಹಣ ಯಾವ ದಿನಾಂಕದಂದು ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಹಿಂದೆ ಹೇಳಿರುವ ಹಾಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ನಾಲ್ಕು ದಿನದ ಒಳಗೆ ಹಾಕ್ತೀವಿ ಅಂದ್ರು. ಆಲ್ರೆಡಿ ನಾಲ್ಕು ದಿನ ಸೋಮವಾರಕ್ಕೆ ಕಂಪ್ಲೀಟ್ ಆಯ್ತು. ಅವರು ಹೇಳಿರೋ ಪ್ರಕಾರ ನಾಲ್ಕು ದಿನ ಅಂದ್ರೆ ಸೋಮವಾರನೇ ಹಣ ಬರಬೇಕಾಗಿತ್ತು. ಇವತ್ತು ಬುಧವಾರ, ಇನ್ನೂ ಕೂಡ ಹಣ ಬಂದಿಲ್ಲ. ಸೊ ಯಾವತ್ತು ದಿನದಿಂದ ಹಣ ಬರುತ್ತೆ? ಹಾಗೆ ತುಂಬಾ ಜನ ಆಧಾರ್ ಕಾರ್ಡನ್ನ ನೀವೇನಾದ್ರೂ ಹತ್ತು ವರ್ಷ ಆಗಿದ್ರು ಕೂಡ ನಿಮ್ಮ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ ಯಾವೆಲ್ಲ ತೊಂದರೆಗಳು ನಮಗೆ ನಿಮ್ಗೆ ಆಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಕೊಡಿ. ವಿಡಿಯೋನ ಸಾಧ್ಯವಾದಷ್ಟು ಮಹಿಳೆಯರಿಗೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕೆಂದ್ರೆ ಈ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ವಿಡಿಯೋ, ದಯವಿಟ್ಟು ಶೇರ್ ಮಾಡಿ. ಹಾಗೆ ನನ್ನ ಇನ್ನೊಂದು ಚಾನಲ್ ಇದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ದಯವಿಟ್ಟು ಆ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಹೋಗಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಂತೀನಿ. ಮತ್ತೆ ಯಾಕ್ ತಡ, ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಉಚಿತ gruhaLaxmiyojane ಹದಿನಾಲ್ಕು ಕಂತಿನ ಹಣವನ್ನ ಪ್ರತಿಯೊಬ್ರು ಮಹಿಳೆಯರು ಕೂಡ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಹದಿನಾಲ್ಕು ಕಂತಿನ ಹಣ ಪ್ರತಿಯೊಬ್ರು ಮಹಿಳೆಯರಿಗೂ ಕೂಡ ಬಂದಿದೆ. ಆದ್ರೆ ಕೆಲವೊಂದಿಷ್ಟು ಜಿಲ್ಲೆಯ ಮಹಿಳೆಯರಿಗೆ ಇನ್ನೂ ಕೂಡ ಕ್ಲಾರಿಟಿಯಾಗಿ ಹಣ ಸಿಕ್ಕಿಲ್ಲ. ಅಂದ್ರೆ ಇಲ್ಲಿ ಹನ್ನೆರಡು ಹದಿಮೂರು ಕಂತಿನ ಹಣವನ್ನ ಪ್ರತಿಯೊಬ್ರು ಮಹಿಳೆಯರು ಕೂಡ ಪಡ್ಕೊಂಡಿದ್ದಾರೆ. ಆದ್ರೆ ಹದಿನಾಲ್ಕನೇ ಕಂತಿನ ಹಣಕ್ಕೆ ಸಾಕಷ್ಟು ಜನರಿಗೆ ಇನ್ನೂ ಕೂಡ ಪೆಂಡಿಂಗ್ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ನೀವು ಕಮೆಂಟ್ಗಳ ಮೂಲಕ ಕೂಡ ಚೆಕ್ ಮಾಡ್ಬೋದು, ಹಣ ಬಂದಿಲ್ಲ ಅಂತ ಕೂಡ ಕಮೆಂಟ್ ಮಾಡ್ತಾರೆ ಹದಿನಾಲ್ಕನೇ ಕಂತಿನ ಹಣ. ಇಲ್ಲಿ ನನ್ನ ವಿಡಿಯೋನ ನೋಡ್ತಾ ಇರುವವರು ಯಾರು ಮಹಿಳೆಯರು ಹದಿನಾಲ್ಕನೇ ಕಂತಿನ ಹಣ ಬರ್ದೇ ಇದ್ರೆ ದಯವಿಟ್ಟು ಕ ಬಂದಿಲ್ಲ ಬಂದಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಬರ್ದೇ ಇದ್ದವರು ಬರ್ದೇ ಇಲ್ಲ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ಹದಿನಾಲ್ಕನೇ ಕಂತಿನ ಹಣ ಬರ್ದೇ ಇದ್ದವರು ತುಂಬಾ ಜನ ಇದ್ದಾರೆ. ಯಾಕಂದ್ರೆ ನೋಡ್ತಾ ಇರೋರಿಗೆ ಒಂದು ಕ್ಲಾರಿಟಿ ಸಿಗ್ಬೇಕು. ಎಷ್ಟೋ ಜನ ಹೇಳ್ತೀರಾ ನಮ್ಗೆ ಬಂದ್ಬಿಟ್ಟಿದೆ, ಇನ್ನು gruhaLaxmiyojane ಕ್ಯಾನ್ಸಲ್ ಆಗಿದೆ ಅನ್ನೋ ಸುಳ್ಳು ಹೇಳೋರು ಇದ್ದಾರೆ. ಸೊ ಆ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ಇಲ್ಲಿ gruhaLaxmiyojane ಹಣ ಹದಿನಾಲ್ಕನೇ ಕಂತಿನ ಹಣ ಪೆಂಡಿಂಗ್ ಯಾರ್ಯಾರಿದೆ ಅವರಿಗೆ ಮೊದಲು ಹಣವನ್ನ ಹಾಕ್ತೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಹಿಂದೆ ನಡೆದಿರುವಂತಹ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು. ಸೊ ಹಾಗೆ ನಾಲ್ಕು ದಿನಗಳ ನಂತರ gruhaLaxmiyojane ಹದಿನೈದನೇ ಕಂತಿನ ಹಣವನ್ನು ಕೂಡ ನಾವು ಬಿಡುಗಡೆ ಮಾಡ್ತೇವೆ ಅಂತ ಕೂಡ ಹೇಳಿದ್ರು. ಈಗ ಹದಿನಾಲ್ಕು ದಿನಗಳ ನಂತರ ಏನ್ ಹದಿನಾಲ್ಕನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ರು. ಸೊ ಈಗ ಹದಿನಾಲ್ಕನೇ ಕಂತಿನ ಹಣ ಪೆಂಡಿಂಗ್ ಇರೋರು ಕೂಡ ಇದ್ದಾರೆ. ಈ ಪೆಂಡಿಂಗ್ ಇರೋರಿಗೆ ಮೊದಲು ಹಣವನ್ನ ಹಾಕ್ತೀವಿ ಅಂತ ಹೇಳಿದ್ರು. ಆದ್ರೆ ಈಗ ಹದಿ ಹಣವನ್ನ ಹಾಕ್ಲಿಕ್ಕೆ gruhaLaxmiyojane ಹಣ ಏನಾಗಿದೆ ಅಂದ್ರೆ ಇಲ್ಲಿ ಹದಿನಾಲ್ಕನೇ ಕಂತಿನ ಹಣವು ಕೂಡ ಪೆಂಡಿಂಗ್ ಇರೋರಿಗೆ ಕೂಡ ಹಾಕಿಲ್ಲ. ಹಾಗೇನೆ ಹದಿನೈದನೇ ಕಂತಿನ ಹಣ ಯಾವ ಮಹಿಳೆಯರಿಗೂ ಕೂಡ ಬಂದಿಲ್ಲ. ಇಲ್ಲಿ ಕೆಲವರು ಕೂಡ ಕಮೆಂಟ್ ಮಾಡ್ತಾರೆ, ನಮ್ಗೆ ಹದಿನೈದನೇ ಕಂತಿನ ಹಣ ಬಂದ್ಬಿಟ್ಟಿದೆ, ಸೊ ನಾವು ಈ ಜಿಲ್ಲೆಯವರು ಅಂತ. ಆದ್ರೆ ಯಾರು ಕೂಡ ಇದನ್ನ ನಂಬಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಹದಿನೈದನೇ ಕಂತಿನ ಹಣವನ್ನ ಸೊ ಯಾವ ಮಹಿಳೆಯರಿಗೂ ಕೂಡ ಸರ್ಕಾರ ಇನ್ನೂ ಕೂಡ ಹಾಕಿಲ್ಲ. ಇದು ಒಂದು ಕ್ಲಾರಿಟಿಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಹಾಗೆ ಈಗ ಹದಿನೈದನೇ ಕಂತಿನ ಹಣವನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ರು. ಏನಂತ, ಈಗ ನಾಲ್ಕು ದಿನಗಳಲ್ಲಿ ನಾವು ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಜಮಾ ಮಾಡ್ತೇವೆ ಅಂತ. ಆದ್ರೆ ಈಗ ಹದಿನೈದನೇ ಕಂತಿನ ಹಣವನ್ನ ಜಮಾ ಮಾಡ್ಲಿಕ್ಕೆ ಸೊ ಇನ್ನೂ ಕೂಡ ಅವರು ಹಣವನ್ನ ಯಾವ ಜಿಲ್ಲೆಗೂ ಕೂಡ ಟ್ರಾನ್ಸ್ಫರ್ ಮಾಡಿಲ್ಲ. ಈಗ ನಾಲ್ಕು ದಿನಗಳ ಪ್ರಕಾರ ಹೋದ್ರೆ ಸೋಮವಾರನೇ ಅವರು ಹಣವನ್ನ ಹಾಕ್ಬೇಕಿತ್ತು. ಇವತ್ತು ಬುಧವಾರ, ಇನ್ನೂ ಕೂಡ ಹಣವನ್ನ ಹಾಕಿಲ್ಲ. ಇದಕ್ಕೆ ಮತ್ತೆ ನ್ಯೂಸ್ ರಿಪೋರ್ಟರ್ಗಳು ಏನಿದ್ದಾರೆ ಚರ್ಚೆಯನ್ನ ಮಾಡಿದ್ದಾರೆ, ಮತ್ತೆ ಕ್ವಶನ್ ಅನ್ನು ಕೂಡ ಮಾಡಿದ್ದಾರೆ. ನೀವು ಹೇಳಿರೋ ಪ್ರಕಾರ ನಾಲ್ಕು ದಿನ ಕಂಪ್ಲೀಟ್ ಆಯ್ತು, ಇನ್ನೂ ಕೂಡ ಗೃಹಲಕ್ಷ್ಮಿಯರಿಗೆ ಹಣ ಯಾಕೆ ಬಂದಿಲ್ಲ, ಸೊ ಯಾವ್ದಾದ್ರು ಜಿಲ್ಲೆಗೆ ನೀವು ಹಣವನ್ನ ವರ್ಗಾವಣೆ ಮಾಡಿದ್ದೀರಾ ಅಂತ ಹೇಳಿ ಮತ್ತೆ ಕ್ವಶನ್ ಅನ್ನ ಮಾಡಿದ್ದಾರೆ. ಇದಕ್ಕೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೋಪಗೊಂಡು ಹಾಗೇನೆ ಸ್ವಲ್ಪ ಜೋರಾಗಿ ಮಾತಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಏನಂತ ಹೇಳಿದ್ದಾರೆ ಅಂದ್ರೆ, ಸೊ ಇಲ್ಲಿ ಸರ್ಕಾರಿ ಕೆಲಸದಲ್ಲಾಗ್ಲಿ ಅಥವಾ ಗೌರ್ಮೆಂಟ್ ಕೆಲಸದಲ್ಲಾಗಿರ್ಬೋದು ಅಥವಾ ಯಾರು ಕ್ವಶನ್ ಅನ್ನ ಕೇಳಿದಾರೋ ಅವರಿಗೆ ಕೂಡ, ಸೊ ನಿಮ್ಗೆ ಎಲ್ಲದರಲ್ಲೂ ಕೂಡ ಸ್ಯಾಲ್ರಿ ಕರೆಕ್ಟಾಗಿ ಬರ್ತಾ ಇದೆಯಾ, ಅಥವಾ ನಮ್ಮ ಗೌರ್ಮೆಂಟ್ ಅಲ್ಲಿ ಏನಂದ್ರೆ ಯಾವಾಗ ನಮ್ಮ ಸರ್ಕಾರದ ಖರ್ಚುಗಳು ಏನಿರುತ್ತೋ ಅದನ್ನೆಲ್ಲ ನೋಡ್ಕೊಂಡು ನಾವು ಗೌರ್ಮೆಂಟ್ ಜಾಬಲ್ಲಿ ಇರುವಂತಹ ಸರ್ಕಾರಿ ಹುದ್ದೆಯಲ್ಲಿ ಯಾರ್ಯಾರು ಇರ್ತಾರೆ ಅವರಿಗೆ ನಾವು ಎರಡು ತಿಂಗಳಿಗೆ ಒಂದ್ ಕಡೆ ಕೂಡ ಸ್ಯಾಲ್ರಿಯನ್ನು ಹಾಕಿದ್ದೀವಿ, ತಿಂಗಳ ತಿಂಗಳ ಕೂಡ ಸ್ಯಾಲ್ರಿಯನ್ನು ಹಾಕಿದ್ದೀವಿ, ಅಥವಾ ಮೂರು ತಿಂಗಳಿಗೆ ಒಂದ್ಸರಿ ಕೂಡ ನಾವು ಸ್ಯಾಲ್ರಿಯನ್ನು ಹಾಕಿದ್ದೀವಿ. ಹಣಕಾಸಿನ ವೆಚ್ಚವನ್ನೆಲ್ಲ ನೋಡಿಕೊಂಡು ನಾವು ಹಣವನ್ನು ಹಾಕುವಂಥದ್ದು ಅದೇ ರೀತಿ ಆಗಿದೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಸರ್ಕಾರದಲ್ಲಿ ಜಾಬಲ್ಲಿ ಯಾರ್ಯಾರು ಇರ್ತಾರೋ ಅವ್ರಿಗೆ ಈ ರೀತಿ ಅನುಭವ ಆಗಿರುತ್ತೆ, ಹಾಗೆ ನಾವು ಹಣವನ್ನ ಹಾಕ್ತೀವಿ ಅಂತ ಹೇಳಿ ಒಂದು ಸ್ವಲ್ಪ ಜೋರಾಗಿ ಮಾತಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಅವ್ರು ಹೇಳಿರೋದು ಸ್ವಲ್ಪ ಏನಂದ್ರೆ ಸರ್ಕಾರದಲ್ಲಿ ಹಣಕಾಸಿನ ಬಗ್ಗೆ ಸ್ವಲ್ಪ ನೋಡ್ತಾ ಇರ್ಬೋದು ನೀವು, ಬೇರೆ ಬೇರೆ ಏನಂತಂದ್ರೆ ತುಂಬಾ ಕಡೆಯಲ್ಲಿ ನಿಮ್ಗೆ ಗೊತ್ತಿರತ್ತೆ ಎಲ್ಲ ರೀತಿಯಲ್ಲೂ ಏನಂತ ಅಂದ್ರೆ ಈ ಖರ್ಚುಗಳಿರತ್ತೆ. ಹಾಗೇನೆ ನೀವು ಏನು ಅಂದಾಜು ವೆಚ್ಚ ಅಂತ ಹೇಳ್ಬಿಟ್ಟು ಏನೋ ಒಂದು ಸ ರೋಡ್ಗಾಗಿರ್ಬೋದು ಅಥವಾ ಬೇರೆ ಬೇರೆ ಖರ್ಚುಗಳನ್ನ ಹಾಕ್ತಾ ಇರ್ತಾರೆ. ಅದೇ ರೀತಿಯಾಗಿ ಹಣಕಾಸಿನದಲ್ಲಿ ಸ್ವಲ್ಪ ಸಮಸ್ಯೆ ಆಗಿರೋದಕ್ಕೆ ಏನ್ ಮಾಡಿದೆ ಸರ್ಕಾರ, ಸ್ವಲ್ಪ ಡಿಲೇ ಮಾಡ್ತಾ ಇದೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ. ಬಟ್ ಇದೇ ದಿನ ಬರತ್ತೆ ಅನ್ನೋದು ತುಂಬಾ ತಪ್ಪು ಅಂತಾನೆ ಹೇಳ್ಬೋದು.
ಆದ್ರೆ gruhaLaxmiyojane ಹಣ ಈ ಕಂತ್ ತಿಂಗಳಲ್ಲಿ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅನ್ನೋದೊಂದು ಕ್ಲಾರಿಟಿಯನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಇಲ್ಲಿ ಯಾರ್ಯಾರು ಬರೋದಿಲ್ಲ ಬರೋದಿಲ್ಲ ಅಂತ ಹೇಳಿ ಸುಳ್ಳು ಮಾಹಿತಿಯನ್ನು ಹೇಳ್ತಾ ಇದ್ದಾರೆ. ಇದನ್ನ ಯಾರು ನಂಬ್ಲಿಕ್ಕೆ ಹೋಗ್ಬೇಡಿ. ಸಾಕಷ್ಟು ಜನ ಮಹಿಳೆಯರು ಇದನ್ನ ನಂಬ್ಕೊಂಡು ಪಾಪ ಅವ್ರು ಏನ್ ಮಾಡ್ತಾ ಇದ್ದಾರೆ, ಹಾ ನಿಜವಾಗ್ಲೂ ಹಣ ಬರ್ತಾ ಇಲ್ವಾ ಏನೋ ಅನ್ನೋದು ಒಂದು ಟೆನ್ಷನ್ ಕೂಡ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅವರಿಗೆ. ಸುಳ್ಳು ಹೇಳೋರು ದಯವಿಟ್ಟು ದಯವಿಟ್ಟು ಕಮೆಂಟೇ ಮಾಡಬೇಡಿ, ಹಾಗೆ ವಿಡಿಯೋನು ನೋಡಕ್ ಹೋಗ್ಬೇಡಿ. ನೀವು ಯಾರು ಸುಳ್ಳು ಕಮೆಂಟ್ ಮಾಡ್ತೀರಿ ನೋಡಿ, ಅವ್ರಿಗೆ ಹೇಳ್ತಾ ಇದ್ದೀನಿ. ಹಾಗೆ ಇನ್ನು ಆಧಾರ್ ಕಾರ್ಡ್ ಬಗ್ಗೆ, ಪ್ರತಿಯೊಬ್ಬರ ಹತ್ರನೂ ಕೂಡ ಆಧಾರ್ ಕಾರ್ಡ್ ಇದೆ. ಸೊ ಇಲ್ಲಿ ಈ ವಿಷಯವನ್ನ ನೀವು ಗಮನವಿಟ್ಟು ಕೇಳಬೇಕು. ಇಲ್ಲಿ ಇದು ಕೇಂದ್ರದಿಂದ ಬಂದಿರುವಂತಹ ನಿರ್ಧಾರ. ಸೊ ಇದು ರಾಜ್ಯ ಸರ್ಕಾರದಿಂದ ತೀರ್ಮಾನ ಅಲ್ಲ, ಆಲ್ರೆಡಿ ಕೇಂದ್ರ ಸರ್ಕಾರದಿಂದ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಪ್ರತಿಯೊಬ್ಬರ ಹತ್ರ ಕೂಡ ಆಧಾರ್ ಕಾರ್ಡ್ ಇದೆ. ಆಧಾರ್ ಕಾರ್ಡನ್ನ ಯಾರು ಮಾಡಿಸಿ ಹತ್ತು ವರ್ಷ ಆಗಿದೆಯೋ, ಎರಡ್ ಸಾವಿರದ ಹದಿಮೂರನೇ ಇಸ್ವಿಲಿ ಆಧಾರ್ ಕಾರ್ಡ್ ಮಾಡಿಸಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಟೆನ್ ಇಯರ್ಸ್ ಆಗುತ್ತೆ. ಸೊ ಆಧಾರ್ ಕಾರ್ಡ್ ಮಾಡಿಸಿ ಯಾರೆಲ್ಲ ಹತ್ತು ವರ್ಷ ಆಗಿದೆಯೋ ಪ್ರತಿಯೊಬ್ರು ಕೂಡ ನಿಮ್ಮ ಆಧಾರ್ ಕಾರ್ಡನ್ನ ನೀವು ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಅಪ್ಡೇಟ್ ಅಂದ್ರೆ ಏನ್ ಮಾಡಿಸ್ಬೇಕು? ಸೊ ನಿಮ್ಮ ಆಧಾರ್ ಕಾರ್ಡನ್ನ ಹೋಗ್ಬಿಟ್ಟು ಅಡ್ರೆಸ್ ಏನಾದ್ರು ಚೇಂಜಸ್ ಮಾಡಿಸಿದರೆ ಅಡ್ರೆಸ್ ಚೇಂಜಸ್ ಮಾಡಿಸ್ಬೋದು, ಅಥವಾ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರೆ spelling mistake, contact number changes ಇದೆ ಕಾಂಟ್ಯಾಕ್ಟ್ ನಂಬರ್ ಚೇಂಜಸ್, ಅಥವಾ ನೀವು ಈಗ ಮದುವೆ ಆಗಿರ್ತೀರಾ, ಈಗ ಹಸ್ಬೆಂಡ್ ಮನೇಲಿ ಇರ್ತೀರಾ, ಅಥವಾ ಹಸ್ಬೆಂಡ್ ಮನೇನ ಅಡ್ರೆಸ್ ಚೇಂಜಸ್ ಮಾಡಿಸ್ಬೇಕಂದ್ರೆ ಅಡ್ರೆಸ್ ಚೇಂಜಸ್ ಮಾಡಿಸ್ಬೋದು. ಅಥವಾ ನಮ್ದು ಯಾವುದೂ ಇಲ್ಲ, ನಾವೆಲ್ಲ ಅಡ್ರೆಸ್ ಪ್ರೆಸೆಂಟ್ ಇದೆ, ಕಾಂಟ್ಯಾಕ್ಟ್ ನಂಬರ್ ಸರಿ ಇದೆ, ಸ್ಪೆಲ್ಲಿಂಗ್ ರಾಂಗ್ ಇಲ್ಲ, ಎಲ್ಲದೂ ಕೂಡ ಸರಿ ಇದೆ ಅನ್ನೋರು ಸೊ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರ್ ಒನ್ನೋ ಕರ್ನಾಟಕ ಒನ್ಗೆ ಹೋಗಿ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಆಗ ನಿಮಗೆ ನಿಮ್ಮ ಒಂದು ವಾರದಲ್ಲಿ ನಿಮಗೆ ಆಧಾರ್ ಕಾರ್ಡ್ ಸಿಗತ್ತೆ. ಯಾಕಂದ್ರೆ ನೀವು ಪ್ರತಿಯೊಬ್ರು ಕೂಡ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕಂತ ಇದು ಮೋದಿಯವರೇ ಹೇಳಿರುವಂಥದ್ದು. ಸೊ ಇದನ್ನ ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ಮತ್ತೊಮ್ಮೆ ನೀವೇನಾದ್ರೂ ಈಗ ಒಂದು ಫ್ರೀಯಾಗಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಲಿಕ್ಕೆ ಬ್ಯಾಂಗ್ಳೂರ್ ಒನ್ ಕರ್ನಾಟಕ ಒನ್ ಅದೆಲ್ಲ ಟೈಮ್ ಇದೆ, ತದನಂತರ ನಿಮಗೆ ಚಾರ್ಜಸ್ ಕೂಡ ಮಾಡ್ತಾರೆ. ಆ ಒಂದು ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರೆಲ್ಲ ಫ್ರೀಯಾಗಿ ಮಾಡಿಸ್ಬೇಕು ಅಂತ ಇದ್ದೀರಾ ದಯವಿಟ್ಟು ಮಾಡಿಸಿ, ಅಥವಾ ನಾವು ಚಾರ್ಜ್ ಕೊಟ್ಟೆ ಮಾಡಿಸ್ತೀವಿ ಅನ್ನೋರು ಮಾಡಿಸಿ. ಮುಂಬರುವ ದಿನಗಳಲ್ಲಿ ನಿಮಗೆ ಗೃಹಲಕ್ಷ್ಮಿ ಇರ್ಬೋದು, ಬೇರೆ ಬೇರೆ ಯೋಜನೆಗಳಿಗೂ ಕೂಡ ಇದು ತೊಂದರೆ ಆಗೋದು ಡೆಫಿನೆಟ್ಲಿ ಉಂಟು. ಯಾಕಂದ್ರೆ ಆಧಾರ್ ಕಾರ್ಡ್ ಅನ್ನೋದು ಪ್ರತಿಯೊಂದು ಡಾಕ್ಯುಮೆಂಟ್ಸ್ಗೂ ಇಂಪಾರ್ಟೆಂಟ್. ನೀವೊಂದು ಪಾಸ್ಪೋರ್ಟ್ ಮಾಡಿಸೋದ್ರಿಂದ ಹಿಡಿದು ಪ್ರತಿಯೊಂದಕ್ಕೂ ಕೂಡ ಆಧಾರ್ ಕಾರ್ಡ್ ಬೇಕು. ಆ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ. ಸೊ ಇಲ್ಲಿ ಇವತ್ತಿನ ಮುಖ್ಯವಾದ ಅಪ್ಡೇಟ್ ಇದು ಅಂತ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆಯೇ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ನನ್ನ ಇನ್ನೊಂದು ಚಾನಲ್ ಇದೆ, ಲತಾ ನಿಹಾಲ್ ವ್ಲಾಗ್ಸ್ ಅಂತ. ಆ ಚಾನಲಲ್ಲಿ ನಾನು ಒಂದು ಎರಡು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನಾಳೆಯಿಂದ ಕಂಟಿನ್ಯೂಸ್ ಆಗಿ ವಿಡಿಯೋನ ಹಾಕ್ತೇನೆ. ಸೊ ಆ ವಿಡಿಯೋಕ್ಕೂ ಹೋಗಿ ಸಪೋರ್ಟ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಪ್ರತಿಯೊಬ್ಬರು ಕೂಡ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಕೂಡ ಕೇಳ್ಕೊಂತ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಮುಂಬರುವ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.